ನಾಳೆ ತಾರೀಕು ಇಪ್ಪತ್ತೊಂಬತ್ತು ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಗಾಂಧಿ ಚೌಕಿನಲ್ಲಿ ಧರ್ಮಸ್ಥಳದ ಎಲ್ಲ ಭಕ್ತಾದಿಗಳು, ಎಲ್ಲ ಸಂಸ್ಥೆಗಳು ಬರಬೇಕು ಅಂಥೇಳಿ ನಾನು ವಿನಂತಿ ಮಾಡ್ಕೋತೀನಿ. ಕಾರಣ ಏನಪ್ಪಾ ಅಂತಂದ್ರೆ, ಕರ್ನಾಟಕ ರಾಜ್ಯದಿಂದ ಧರ್ಮಸ್ಥಳದ ಈ ಈ ಎಸ್ ಐ ಟಿಗೆ ಇನ್ವೆಸ್ಟಿಗೇಷನ್ ಕೊಟ್ಟಾರ, ಅದರಿಂದ ಸರಿಯಾಗಿ ಆಗೋದಿಲ್ಲ ಅನ್ನತಕ್ಕಂಥದ್ದು ಭಾವನೆ ಬಹಳ ಜನರದು ಆ ರೀತಿ ಅಭಿಪ್ರಾಯ ಅದ. ಅದಕ್ಕೆ ನಾವು ಈಗ N I A N I ಎಗೆ ಈ ಒಂದು ಇನ್ವೆಸ್ಟಿಗೇಷನ್ ವಹಿಸಿಕೊಡ್ಬೇಕು ಅಂತ ಹೇಳಿ ಈ ಒಂದು ಪ್ರತಿಭಟನೆಯ ಮುಖಾಂತರ ಡಿ ಸಿ ಅವರಿಗೆ ಒಂದು ಮೆಮೊರಂಡಮ್ ಕೊಡುತ್ತಿದೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಕೂಡ ಭಕ್ತಾದಿಗಳು, ತಾವು ಎಲ್ಲ ಸಂಘ ಸಂಸ್ಥೆಗಳು ಬರಬೇಕು ಅಂತ ಹೇಳಿ ನಾವು ವಿನಂತಿ ಮಾಡ್ಕೊಳ್ತೀವಿ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ ನ್ಯೂಸ್ ಲೆವೆನ್ ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.